ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mesha Rashi August ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜುಲೈಯಲ್ಲೆಲ್ಲ ನೀವು ಆಷಾಢ ಮಾಸ, ಜುಲೈ ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಬಹಳ ವಿಶೇಷವಾಗಿ ಶಿವನ ಪೂಜೆ ಜಾಸ್ತಿ ನಡೆಯುತ್ತೆ ಅಲ್ವಾ? ಶ್ರಾವಣ ಸೋಮವಾರ ಮಿಸ್ ಮಾಡದೆ ಶಿವನ ಆರಾಧನೆಯನ್ನ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಇದೆಲ್ಲ ಶ್ರಾವಣ ಮಾಸ ಇಪ್ಪತ್ತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಬಹಳ ವಿಶೇಷವಾದಂಥ ದಿನಗಳು. ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ. ಯಾರಿಗೆ ಕುಜದೋಷ ಇದೆಯೋ ಅವರೆಲ್ಲ ಸುಬ್ರಹ್ಮಣ್ಯ ಅಂಗಾರಕ ಪೂಜೆಯನ್ನ ಮಾಡ್ಬೋದು. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಾಮಹಾಲಕ್ಷ್ಮಿ ವ್ರತ. ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ. ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತ್ವಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗೌರಿ ವ್ರತ. ಅವತ್ತಿನ ದಿನ ಸಂಕಷ್ಟಹರ ಗಣಪತಿ ಪೂಜೆ ಇರುತ್ತೆ. ಯಾರ್ಯಾರು ಚಂದ್ರನ ನೋ ಚಂದ್ರ ಎಷ್ಟೊತ್ತಿಗೆ ರಾತ್ರಿ ಉದಯ ಆಗೋದು ಅಂದ್ರೆ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣ ಗೌರಿ ವ್ರತ. ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಹಾಗಾದ್ರೆ ಆಗಸ್ಟ್ ತಿಂಗಳಲ್ಲಿ ಏನೇನು ವಿಶೇಷತೆಗಳು, ಮಾಸ ವಿಶೇಷತೆಗಳು, ಶ್ರಾವಣ ಮಾಸದ ವಿಶೇಷತೆಗಳನ್ನ ನೀವು ತಿಳ್ಕೊಂಡ್ರಿ. ಹಾಗಾದ್ರೆ ಈಗ ಮೇಷರಾಶಿಯವರಿಗೆ ಗ್ರಹಗತಿಗಳು ಹೇಗೆ ಫಲವನ್ನ ಕೊಡ್ತಾರೆ? ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರತ್ಯಾಗವನ್ನ ಮಾಡ್ತಾನೆ ಕಟಕ ರಾಶಿಯಲ್ಲಿ. ಬುಧ ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಒಂದು ಗಂಟೆ ಐವತ್ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೆಂಟು ಎರಡ್ ಸಾವಿರ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಏನು ಫಲಾನುಫಲ ಮೇಷರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ?
ನೋಡಿ, ದ್ವಿತೀಯಾಧಿಪತಿ ನಿಮಗೆ ಶುಕ್ರ, ಸಪ್ತಮಾಧಿಪತಿ ಶುಕ್ರ. ಎಷ್ಟನೇ ಮನೆಯಲ್ಲಿ ಸಂಚಾರ ಆಗ್ತಾನೆ? ಮೂರನೇ ಮನೆಯಲ್ಲಿ ಇಪ್ಪತ್ತನೇ ತಾರೀಕುವರೆಗೂ ಸಂಚಾರ ಆಗ್ತಾನೆ. ಆಮೇಲೆ ನಾಲ್ಕನೇ ಮನೆಗೆ ಸಂಚಾರ ಆಗ್ತಾನೆ. ನಿಮಗೆ ದುಡ್ಡು ಬರ್ಬೇಕಾದ್ರೆ ಏನಿರ್ಬೇಕು? ಧೈರ್ಯೇ ವಸತೆ ಲಕ್ಷ್ಮಿ. ಯಾರು ಧೈರ್ಯವಾಗಿ ಮುನ್ನುಗ್ಗಿ ಬಿಸ್ನೆಸ್ ಮಾಡ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಈ ತಿಂಗಳು ದುಡ್ಡು ಬರುತ್ತೆ. ಜಿಮ್ ನಡೆಸ್ತಾರಲ್ಲ ಅವ್ರಿಗೆ ಹಣಕಾಸು ಬರುತ್ತೆ. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ, ಫೋನ್ ಸೇಲ್ ಮಾಡುವಂಥದ್ದು, ಪೋಸ್ಟ್ ಆಫೀಸು, ಕೊರಿಯರು, ಇಂಥ ಕಡೆ ಕೆಲಸ ಮಾಡೋರಿಗೆಲ್ಲ ಅನುಕೂಲದ ಸ್ಥಿತಿ ಈ ತಿಂಗಳು ಕಂಡು ಬರುತ್ತೆ. ಆಮೇಲೆ ತೃತೀಯಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಯಾರು ನೀವೆಲ್ಲ ಮನೆಗಳು ಬಾಡಿಗೆ ಕೊಟ್ಟಿರ್ತೀರಾ, ಅದರಿಂದ ದುಡ್ಡು ಬರುತ್ತೆ. ಒಳ್ಳೊಳ್ಳೆ ಲಕ್ಸುರಿ ಫ್ಲ್ಯಾಟ್ಗಳು ಕೊಟ್ಟಿರ್ತೀರಾ, ಪಿ ಜಿ ನಡೆಸ್ತಾ ಇರ್ತೀರಾ, ದುಡ್ಡು ಬರುತ್ತೆ. ಗಾಡಿಗಳು, ವಾಹನಗಳನ್ನ ಬಾಡಿಗೆ ಯಾವುದೋ ಒಂದು ಕಂಪನಿಗೆ ಟೈಅಪ್ ಮಾಡಿರ್ತೀರಾ, ಓಲಾ ಅಥವಾ ಊಬರ್ಗೆ ಟೈಅಪ್ ಮಾಡಿರ್ತೀರಾ, ವಾಹನಗಳಿಂದ ಲಾಭ. ಶುಕ್ರ ಅಂದ್ರೇನು? ಫೈನಾನ್ಷಿಯಲ್, ಅದು ಮೇಷರಾಶಿಯವರಿಗೆ ಧನಾಧಿಪತಿ. ಶುಕ್ರ ಅಂದ್ರೆ ಭೋಗಗ್ರಹ. ನಿಮ್ಗೆಲ್ಲ ಸುಖ ಭೋಗ ಬೇಕು ಅಂದ್ರೆ ಜಾತಕದಲ್ಲಿ ಶುಕ್ರ ಚೆನ್ನಾಗಿರ್ಬೇಕು. ಆದ್ರೆ ಶುಕ್ರ ಚಂದ್ರನ ಮನೆ, ಶತ್ರುವಿನ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನಲ್ವಾ ಅಂತ ನೀವು ಅಂದ್ರೂ ಕೂಡ ಶುಕ್ರ ಸಂಚಾರ ಆಗ್ತಾ ಇರೋದು ಕೇಂದ್ರ ಸ್ಥಾನ. ಚತುರ್ಥ ಭಾವ ಅಂದಾಗ ಕೇಂದ್ರ ಸ್ಥಾನ. ಹಂಗಂದ್ರೆ ಕೇಂದ್ರ ಸ್ಥಾನ ಮಿತ್ರ ಕ್ಷೇತ್ರ ಮಿಥುನ್ ರಾಶಿ, ಕೇಂದ್ರ ಸ್ಥಾನ ಚತುರ್ಥ ರಾಶಿ. ಆದ್ರಿಂದ ಶುಕ್ರ ಚಂದ್ರನ ಮನೆಯಲ್ಲಿ, ಶತ್ರುವಿನ ಮನೆಯಲ್ಲಿದ್ರೂ ಕೂಡ ಹಣದ ಹರಿವು ನಿಮ್ಗೇನಾಗುತ್ತೆ, ಹೆಚ್ಚಾಗುತ್ತೆ ಈ ತಿಂಗಳು. ಬುಧ ಕೂಡ ವಕ್ರತ್ಯಾಗ ಮಾಡ್ತಾನೆ ಹನ್ನೊಂದನೇ ತಾರೀಕು. ಭೂಮಿ ತಗೊಳ್ಳೋ ಅಂತ ಯೋಚನೆ ಮಾಡುವಂಥವ್ರು, ಫ್ಲ್ಯಾಟ್ ತಗೋಬೇಕು ಅಂತ ಯೋಚನೆ ಮಾಡೋರು, ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುವಂಥವ್ರು ಮೇಷರಾಶಿ ಜಾತಕರಿಗೆ ಅತಿ ಹೆಚ್ಚು ಧನ ಪ್ರಾಪ್ತಿಯಾಗುವಂತಹ ಯೋಗ ಉಂಟಾಗುತ್ತೆ ಮೇಷರಾಶಿ ಜಾತಕರಿಗೆ. ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ತ್ರೀ ಸ್ನೇಹ ಉಂಟಾಗುತ್ತೆ, ಗೌರವಗಳು ಪ್ರಾಪ್ತಿಯಾಗುತ್ತೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಮತ್ತೆ ಮೇಷರಾಶಿ ಜಾತಕರಿಗೆ ಸಂಬಂಧಿಕರಿಂದ ಸಹಾಯ ಉಂಟಾಗುತ್ತೆ. ವೃತ್ತಿಯಲ್ಲಿ ಉಲ್ಲಾಸ ಪಡಿತೀರಿ, ಸಂತೋಷ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ನೋಡಿ, ಬುಧ ಚತುರ್ಥ ಭಾವದಲ್ಲಿ ಗೋಚಾರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಬುಧ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ನಿಮಗೆ ಉನ್ನತಾಧಿಕಾರ, ಯಾರು ಉನ್ನತಾಧಿಕಾರ ನಿಮಗೂ ಸಿಗುತ್ತೆ, ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ತಗೊಂಡು ಪಾಸ್ ಆಗ್ತಿರ್ತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಗಳಿಸ್ತೀರಿ, ಯಶಸ್ವಿ ಆಗ್ತೀರಿ. ತಾಯಿ ಕೂಡ ಸಂತೋಷದಿಂದ ಇರ್ತಾರೆ. ತಾಯಿಯಿಂದ ಕೂಡ ಮೇಷರಾಶಿ ಜಾತಕರಿಗೆ ಲಾಭ ಆಗುತ್ತೆ. ನಾನು ನಾನು ರೈತ ಗುರುಜಿ ಅಂದಾಗ ವ್ಯವಹಾರ, ರೈತರುಗಳಿಗೆ ಅಗ್ರಿಕಲ್ಚರಲ್ ಲ್ಯಾಂಡ್ ಇದ್ರೆ ಅದರಲ್ಲೂ ಹಸಿರು ತರಕಾರಿಗಳು, ಸೊಪ್ಪು ಮಾರಾಟ ಮಾಡೋರ್ಗೂ ಕೂಡ ಮೇಷರಾಶಿ ಜಾತಕರಿಗೆ ಹೆಚ್ಚು ಲಾಭ ಈ ತಿಂಗಳಲ್ಲಿ ಉಂಟಾಗುತ್ತೆ ಅನ್ನೋದನ್ನ ನಾವು ಕಂಡುಹಿಡಿಯಬಹುದು. ನೋಡಿ, ನಿಮಗೆ ಪಂಚಮ ಭಾವದಲ್ಲಿ ಸೂರ್ಯ ಮತ್ತು ಕೇತು ಮೇಷರಾಶಿ ಜಾತಕರಿಗೆ. ಸೂರ್ಯ ಅಂದಾಗ ಏನು? ಆತ್ಮಕ್ಕೆ ಕಾರಕ ಗ್ರಹ. ಕೇತು ಅಂದಾಗ ಫ್ಲಾಗ್, ದೇವಸ್ಥಾನದಲ್ಲಿ ನೋಡಿ ಮೇಲೆ ಫ್ಲಾಗ್ ಇರುತ್ತೆ. ಹಾಗೆ ಪಂಚಮ ಭಾವ, ಸೂರ್ಯ ನಿಮಗೆ ಎಷ್ಟನೇ ಮನೆ ಅಧಿಪತಿ? ಪಂಚಮಾಧಿಪತಿ. ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಆ ಜೊತೆಗೆ ಕೇತುವಿನ ಸಂಬಂಧ ಉಂಟಾಗುತ್ತೆ. ಮಕ್ಕಳಿಗೆ ಕೀರ್ತಿ, ಯಶಸ್ಸು ಪ್ರಾಪ್ತಿಯಾಗುತ್ತೆ. ಹಾಗೆ ಮಕ್ಕಳ ಜೊತೆ ಸ್ವಲ್ಪ ವಿವಾದ ಕೂಡ ಉಂಟಾಗ್ಬೋದು. ಇನ್ನು ಕೆಲವರಿಗೆ ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕೂಡ ಕಂಡುಬರುತ್ತೆ. ಮೇಷರಾಶಿ ಜಾತಕರು ಸ್ವಲ್ಪ ಹೆಲ್ತ್ ವೈಸು ಹುಷಾರಾಗಿರ್ಬೇಕು. ಮಕ್ಕಳಿಗಂತೂ ಖಂಡಿತವಾಗ್ಲೂ ಈ ತಿಂಗಳು ಅಭಿವೃದ್ಧಿ. ಕೆಲವ್ರು ಏನಂತೀರಾ, ಮಕ್ಕಳು ಚೆನ್ನಾಗಿದ್ರೆ ಸಾಕು ಗುರುಜಿ ಅಂತೀರ. ಅದೇ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ಬುಧನ ಮನೆ, ಶತ್ರುವಿನ ಮನೆ. ಕುಜನಿಗೆ ಬುಧ ಶತ್ರು, ಅದರಲ್ಲೂ ಆರನೇ ಮನೆಯಲ್ಲಿ ಮಂಗಳ ಗ್ರಹ ಸಂಚಾರ ಆಗ್ಬೇಕಾದ್ರೆ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ಮಂಗಳ ಗ್ರಹ ನೇರವಾಗಿ ನಿಮ್ಮ ಹನ್ನೆರಡನೇ ಮನೆ ಮತ್ತು ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ನಿಮಗೆ ಹಠ, ನಾನು ಸಾಧಿಸ್ಲೇಬೇಕು, ಅನ್ಕೊಂಡಿದ್ದಾಗ್ಲೇಬೇಕು ಅನ್ನುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಆರನೇ ಮನೆ ಅಂದಾಗ ಋಣ, ರೋಗಾದಿ ದಾರಿದ್ರ ಪಾಪಕ್ಷುತ ಭಯ ಶೋಕ ಮನಸ್ತಾಪ ನಶ್ಯಂತು ಅಂತೀವಿ. ಭಯ ಬರಬಾರ್ದು, ಭಯ ಭಯದ ಮೇಲೆ ವಿಜಯವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಿ. ಏನಾದ್ರೂ ಸಾಲಗಳಿದ್ರೆ ಸಾಲ ತೀರ್ಸೋದಕ್ಕೆ ಅನುಕೂಲಗಳಾಗುತ್ತೆ. ಋಣ ಇಟ್ಕೋಬಾರ್ದು ಯಾವತ್ತು ಯಾರ್ದು. ಆ ಋಣ ಬಾಧೆಯಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಹಾಗಾದ್ರೆ ನಿಮ್ಗೆ ದುಡ್ಡು ಎಲ್ಲಿಂದ ಬರುತ್ತೆ? ಯಾರಿಗೋ ಇನ್ನೊಬ್ರು ದುಡ್ಡು ಕೊಟ್ಟಿರ್ತೀರಾ, ಆ ದುಡ್ಡು ನಿಮ್ಗೆ ಬರುತ್ತೆ. ಗುರುಜಿ ಇಷ್ಟು ದಿವಸದಿಂದ ಬರ್ತಿರ್ಲಿಲ್ಲ, ಈ ತಿಂಗಳ ದುಡ್ಡು ಬರೋ ಚಾನ್ಸ್ ಇದೆಯಾ? ಚಾನ್ಸ್ ಇದೆ. ಯಾಕಂದ್ರೆ ಸಪ್ತಮಾಧಿಪತಿ ಅಂದಾಗ ಶುಕ್ರ, ವ್ಯವಹಾರ, ಅವನೇನ್ ಮಾಡ್ತಾನೆ, ಚತುರ್ಥ ಭಾವದಲ್ಲಿ ಬಂದಾಗ ನೀವ್ ಯಾರಿಗೂ ದುಡ್ಡು ಕೊಟ್ಟಿರ್ತೀರೋ ಅವರಿಂದ ನೀವು ಹಣ ವಾಪಸ್ ತಗೊಂಡು ಸುಖ ಪಡೆಯುವಂತಹ ಯೋಗ ನಿಮ್ಗೆ ಉಂಟಾಗುತ್ತೆ. ಶನಿ ಮಹಾತ್ಮ ವ್ಯಯಭಾವದಲ್ಲಿದ್ದು ವಕ್ರಿಯಾಗಿ ಹನ್ನೊಂದನೇ ಮನೆಯಲ್ಲಿ ರಾಹು ಮತ್ತು ಶನಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗ್ಬೇಕಾದ್ರೆ ನಿಧಾನ ಆದರೂ ಕೂಡ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಯಾರ್ಯಾರು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತೀರಿ, ತುಂಬಾ ಸಕ್ಸಸ್ ಅನ್ನೋದನ್ನ ನೀವು ಕಾಣ್ತೀರಿ. ಯಾರ್ಯಾರು ಪಾಶ್ಚಿಮಾತ್ಯ ದೇಶಗಳು ಅಥವಾ ಯಾರ್ಯಾರು ಅರಬ್ ದೇಶಗಳು, ಯು ಎ ಇ ಅಂತೀವಿ ಅಲ್ವಾ, ಅಂತಹ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಗಳು ಮತ್ತು ಹೆಚ್ಚು ಲಾಭವನ್ನ ನೀವು ಮಾಡುವಂತಹ ಯೋಗ ಉಂಟಾಗುತ್ತೆ. ಶನಿ ವಕ್ರಿ ಆಗ್ತಾ ಇರೋದು ಬಹಳ ಒಳ್ಳೇದು. ಯಾಕೆಂದ್ರೆ ಮಂಗಳನ ನೇರ ದೃಷ್ಟಿ ಶನಿಯ ಮೇಲೆ ಸಂಚಾರ ಆಗೋದ್ರಿಂದ ದೇಶದಲ್ಲಿ, ವಿಶ್ವದಲ್ಲೇ ಯುದ್ಧದ ಕಾರ್ಮೋಡ ಅನ್ನೋದು ಕಾಡುತ್ತೆ. ಅದು ಕೂಡ ಅದರ ಪ್ರಭಾವ ಶನಿ ವಕ್ರಿ ಆಗೋದ್ರಿಂದ ಕಮ್ಮಿ ಆಗುತ್ತೆ. ಶನಿ ವಕ್ರಿ ಆಗಿರ್ಲಿಲ್ಲ ಅಂದ್ರೆ ಮೂರನೇ ಯುದ್ಧನೂ ಕೂಡ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಮೇಷರಾಶಿ ಜಾತಕರಿಗೆ ಅಷ್ಟಮಾಧಿಪತಿ ಮಂಗಳ ಗ್ರಹ ಆರನೇ ಮನೆ ಸಂಚಾರ ಆಗ್ತಾರಿಂದ ವಿಪರೀತ ರಾಜಯೋಗ. ಆರೋಗ್ಯದ ಏನೇ ಸಮಸ್ಯೆ ಇರಲಿ, ಗುರುಜಿ ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಸಾಲ್ವ್ ಆಗುತ್ತಾ? ಖಂಡಿತವಾಗ್ಲೂ ಈ ತಿಂಗಳು ಸಾಲ್ವ್ ಆಗುತ್ತೆ, ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ನಿಮಗೆ ಧೈರ್ಯದಿಂದ ಯಾವುದೇ ಸಮಸ್ಯೆಗಳೇನಿದ್ರು ಫೇಸ್ ಮಾಡುವಂತಹ ಶಕ್ತಿ ಮೇಷರಾಶಿ ಜಾತಕರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ನಾನು ಏನ್ ಪರಿಹಾರ ಮಾಡ್ಕೋಬೇಕು ಗುರುಜಿ ಈ ತಿಂಗಳು ಅಂದಾಗ, ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ದುರ್ಗಾ ಅಷ್ಟ ದುರ್ಗಾಷ್ಟಮಿ ಓಂ ಧುಮ್ ದುರ್ಗಾಯ ನಮಃ ಅನ್ನುವಂಥ ಮಂತ್ರ ಸಂಧ್ಯಾಕಾಲದಲ್ಲಿ, ಅಂದ್ರೆ ಬೆಳಿಗ್ಗೆ ಸೂರ್ಯೋದಯ ಅಥವಾ ಸಾಯಂಕಾಲ ಸೂರ್ಯಾಸ್ತ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ನೀವು ಈ ಮಂತ್ರವನ್ನ ಜಪ ಮಾಡಿ ದುರ್ಗಾದೇವಿಯ ದರ್ಶನ. ದುರ್ಗಾ ಅಂದಾಗ ಯಾರು? ಚಾಮುಂಡೇಶ್ವರಿ, ಬನಶ್ರೀ ಬನಶಂಕರಮ್ಮ ಅಥವಾ ಕಾಳಿ, ಪಾರ್ವತಿಯ ಅಂಶ ಇರುವಂತ ಯಾವುದೇ ಮಂದಿರಕ್ಕೆ ಹೋಗಿ ದೇವರ ದರ್ಶನ ಮಾಡಿ ನಾನು ಹೇಳಿದಂತಹ ಮಂತ್ರ ನೀವು ಜಪ ಮಾಡೋದ್ರಿಂದ ಓಂ ಧುಮ್ ದುರ್ಗಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಬೇಕು. ಅದ್ರ ಜೊತೆಗೆ ಓಂ ವೀರಭದ್ರಾಯ ನಮಃ ಅನ್ನುವಂತಹ ಶಿವನ ಮಂತ್ರ, ಯಾಕಂದ್ರೆ ಶಿವ ವೀರಭದ್ರನಾಗಿರ್ತಾನೆ, ಪವರ್ಫುಲ್ ಆಗಿರ್ತಾನೆ. ಆದ್ರಿಂದ ವೀರಭದ್ರನ ಮಂತ್ರ ಜಪ ಮಾಡ್ತಾ ವಿಭೂತಿಯಿಂದ ಶಿವನ ಪೂಜೆ ಮಾಡಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಮೇಷರಾಶಿಯವರಿಗೆ ಕಮ್ಮಿ ಆಗುತ್ತೆ.
ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ನೀವು ಕೂಡ ಶಾಂತಿಯಿಂದ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.